ನಮಸ್ತೆ ರೈತ ಬಾಂಧವರೇ, ನಾವು ಅರಸೀಕೆರೆ ಹಾಸನ ಡಿಸ್ಟಿಕ್ಕಿಂದ ಮಾತಾಡ್ತಿರೋದು. ನಮ್ಮ ಶಾಪ್ ಹೆಸರು ನಂದಿ ಅಗ್ರಿ ಸೆಂಟರ್ ಅಂತೇಳಿ. ಇಲ್ಲಿ ನಾವು ಇವತ್ತು ನಿಮಗೆ ಎಲ್ಲ ರೀತಿಯ ಒಂದು ಏಳು ರೀತಿ ಚಾಪ್ ಕಟ್ರ್ ಇದೆ, ಅದನ್ನೆಲ್ಲ ಪರಿಚಯ ಮಾಡಿಕೊಡ್ತೀನಿ. ಚಿಕ್ಕ ಚಾಪ್ ಕಟ್ರು, ಅತ್ಯಂತ ಚಿಕ್ಕ ಚಾಪ್ ಕಟ್ರ್ ಅಂದರೆ ಇದು ಒಂದು ಗಂಟೆಗೆ ಏಳ್ನೂರು ಕೆ ಜಿ ಹೊಡೆಯುತ್ತೆ. ಇದು ಮೂರು ಎಚ್ ಪಿ ಮೋಟ್ರ್ ಆಗಿರುತ್ತೆ, ಎರಡು ಸಾವಿರದ ಎಂಟುನೂರು ಆರ್ ಪಿ ಎಮ್ಮು. ಇದರಲ್ಲಿ ನಿಮಗೆ ವಿತ್ ಕನ್ವೇಯರ್ ಬರುತ್ತೆ. ಇದು ಚಿಕ್ಕ ಪ್ರಮಾಣದ ರೈತರು ಅಂದರೆ ಒಂದರಿಂದ ಐದು ಹಸು ಏಳು ಹಸು ಇದ್ದವ್ರಿಗೆ ಮತ್ತು ಕುರಿ ಸಾಕ ಅಂಥವ್ರಿಗೆ ಇದು ಚಿಕ್ಕದಾಗೆ ಚಾಪ್ನ ಮಾಡುತ್ತೆ. ಮತ್ತು ಇದು ಹೈ ಸ್ಪೀಡ್ ಚಾಪ್ ಕಟ್ರು. ಇದು ನಿಮಗೆ ಒಂದು ಗಂಟೆಗೆ ಏಳ್ನೂರು ಕೆ ಜಿ ಮೇವನ್ನ ಕಟ್ ಮಾಡುತ್ತೆ. ಇದು ನಿಮಗೆ ಅದೇ ರೀತಿ ಇದು ಕಂಪನಿ ಬೇರೆ ಇದಷ್ಟೇ. ಇದು ಅಷ್ಟೇ conveyor three H P motor, two thousand eight hundred R P M. ಇದು ಕನ್ವೇಯರ್ ಬೆಲ್ಟು. ಇದು ನಿಮಗೆ ಮೇವು ಕೊಟ್ಟಿದ ತಕ್ಷಣ ಅದು ಸರಾಗವಾಗಿ ಹೆಲ್ಪ್ ಮಾಡುತ್ತೆ, ಪುಷ್ ಮಾಡುತ್ತೆ. ಆಮೇಲೆ ಇದರಲ್ಲಿ ನಾಲ್ಕು ಬ್ಲೇಡ್ ಬರುತ್ತೆ, ಹಾರಿಜಾಂಟಲ್ ಬ್ಲೇಡು. ಇದು ಚೆನ್ನಾಗಿ ಚಾಪ್ ಮಾಡುತ್ತೆ. ಇದು ಅದೇ ರೀತಿ ಇದೇ ಮೂರು ಎಚ್ ಪಿ ಮೋಟ್ರು, ಎರಡು ಸಾವಿರದ ಎಂಟುನೂರು ಆರ್ ಪಿ ಎಮ್ಮು. ಇದರಲ್ಲೂ ನಿಮಗೆ ನಾಲ್ಕು ಬ್ಲೇಡ್ ಬರುತ್ತೆ. ಇದರಲ್ಲಿ ನಿಮ್ಗೆ ಏನಂದರೆ ಒಂದು ಗಂಟೆಗೆ ಒಂದು ಟನ್ನು ಮೇವನ್ನ ಕಟ್ ಮಾಡುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಸ್ಪೆಷಲ್ ಏನಂದರೆ ಇದರಲ್ಲಿ ಗೇರ್ ಇಲ್ಲ, ಇದು ಗೇರ್ ಗೇರ್ ಮಾಡಲ್, ಇದು ಗೇರ್ಲೆಸ್ ಮಾಡಲ್ಲು. ಇದರಲ್ಲಿ ನಿಮಗೆ ಮೇವನ್ನ ಶಾರ್ಟು ಮತ್ತು ಲಾಂಗು ಮಾಡ್ಬೋದು. ಇದು ಬಂದ್ಬಿಟ್ಟು ಅದೇ ಥರ ಇದು ಜಿ ಟಿ ಶಕ್ತಿ ಕಂಪನಿದು, ಇದು ಬಂದ್ಬಿಟ್ಟು ಕಿಸಾನ್ ಶಕ್ತಿ ಕಂಪನಿದು. ಇದು ಒಂದು ಟನ್ನು ಹಂಡ್ರೆಡ್ ಕೆ ಜಿ ಮೇಲೆ ಇದು ಚಾಪ್ ಮಾಡುತ್ತೆ. ಇದು ಹಾರಿಜಾಂಟಲ್ ಮಾಡಲ್ಲು. ಇದರಲ್ಲಿ ಎರಡು ಬ್ಲೇಡ್ ಇರುತ್ತೆ. ಇದರಲ್ಲಿ ಏನು ನೋಡಿದ್ರಲ್ಲ, ಇದು ನಾಲ್ಕು ಬ್ಲೇಡ್ ಇರುತ್ತೆ, ಇದರಲ್ಲಿ ಎರಡು ಬ್ಲೇಡ್ ಇರುತ್ತೆ. ಬಟ್ ಇದು ಹೆವಿ ಮಾಡಲ್ಲು, ಇದರಲ್ಲಿ ಸ್ವಲ್ಪ ಸ್ಪೇಸ್ ಜಾಸ್ತಿ ಇರುತ್ತೆ, ತೆನೆಗಿನೆ ಎಲ್ಲ ಚೆನ್ನಾಗಿ ಹೊಡೆಯುತ್ತೆ ಇದರಲ್ಲಿ. ಇದು ಮೂರು ಎಚ್ ಪಿ ಮೋಟ್ರು. ಇದು ಒಂದೂವರೆ ಟನ್ನು, ಒಂದು ಮುಕ್ಕಾಲು ಟನ್ವರೆಗೂ ಒಂದು ಗಂಟೆಗೆ ಸಾಮರ್ಥ್ಯ ಇರುತ್ತೆ ಇದು. ಇದು ಬ್ಲೋಯರ್ ಮಾಡಲ್ಲು. ಇದು ಅಷ್ಟೇ ಮೂರು ಎಚ್ ಪಿ ಮೂರು ಎಚ್ ಪಿ ಮೋಟ್ರು, ಬಟ್ ಇದರಲ್ಲಿ ಬ್ಲೋಯರ್ ಇರುತ್ತೆ. ಬಟ್ ಇದು ಕ್ಲಾಕ್ ವೈಸಲ್ಲಿ ಬ್ಲೇಡ್ ಫಿಕ್ಸ್ ಮಾಡಿರ್ತಾನೆ, ಇದರಲ್ಲಿ ಹಾರಿಜಾಂಟಲ್ ವೈಸು. ಇದು ನಿಮಗೆ ದೊಡ್ಡ ತೆನೆ ಇದ್ದರೆ ಚೆನ್ನಾಗಿ ಕಟ್ ಮಾಡುತ್ತೆ ಮತ್ತು ಚೆನ್ನಾಗಿ ಬ್ಲೋ ಮಾಡುತ್ತೆ, ಅಂದರೆ ಹೊರಗೆ ಎಸಿಯೋಕ್ಕೆ ಹೆಲ್ಪ್ ಮಾಡುತ್ತೆ, ಜಾಸ್ತಿ ಮೇವನ್ನ ಸ್ಟ್ರಕ್ ಆಗದೆ ಎಸಿಯೋಕ್ಕೆ ಟ್ರೈ ಮಾಡುತ್ತೆ. ಇದು ನಿಮಗೆ ಒಂದು ಮಾಡಲ್. ಇದು ರೆಗ್ಯುಲರ್ ಮಾಡಲ್ ನಮ್ಮದು ಗೋಕುಲ್ ಮಾಡಲ್ ಅಂತ. ಇದು ಸುಮಾರು ವರ್ಷಗಳಿಂದ ಇದು ಬಳಕೆಯಲ್ಲಿದೆ. ಇದು ಹಳೆ ಮಾಡಲ್ ಇದರಲ್ಲಿ. ಇದು ನಿಮಗೆ ಕ್ಲಾಕ್ ವೈಸಲ್ಲಿ ಟರ್ನ್ ಮಾಡುತ್ತೆ. ಇದು ಹದಿನೆಂಟು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
ಕರೆಂಟ್ ಕನ್ಸಂಪ್ಷನ್ ಎಲ್ಲ?
ಕರೆಂಟ್ ಕನ್ಸಂಪ್ಷನ್ ಇದೆಲ್ಲ ಮನೆ ಕರೆಂಟಿಗೆ ಬಳಕೆ ಆಗಂತ ಸರ್. ಸಿಂಗಲ್ ಫೇಸ್ ಮೋಟ್ರ್ಗಳಿವೆಲ್ಲ. ಇದೇನು ನಿಮ್ಗೆ ಇದುವರೆಗೂ ತೋರಿಸ್ತೆ, ಇದು ಸಿಂಗಲ್ ಫೇಸ್ ಮೋಟ್ರ್ಗಳು. ಇದರಲ್ಲಿ ಹೆವಿ ಬೇಕು ಕಮರ್ಷಿಯಲ್ ಪರ್ಪಸ್ಸಿಗೆ, ಸೈಲೇಜು ಅವ್ರಿಗೆಲ್ಲ ಮಾಡೋರ್ಗಾದರೆ ನಿಮಗೆ ತ್ರೀ ಫೇಸ್ ಮೋಟ್ರದ್ದು ಬರುತ್ತೆ ಸರ್. ಅಥವಾ ಚಾಕ್ ಚಾ ಟ್ರ್ಯಾಕ್ಟರ್ ಆಪರೇಟೆಡ್ ಚಾಪ್ ಕಟರ್ಸ್ ಬರುತ್ತೆ. ಅದು ನಿಮಗೆ ದೊಡ್ಡ ಮೊತ್ತ ಜಾಸ್ತಿ ಆಗುತ್ತೆ ಸರ್. ಅದೆಲ್ಲ ನಲವತ್ತೈದು ಸಾವಿರ ಅರವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅದೇ ಚಾಪ್ ಕಟ್ರ್ ತೊಗೊಂಡ್ರು ಒಂದು ವರ್ಷ ಗ್ಯಾರಂಟಿ ಕೊಡ್ತೀವಿ, ಅಂದರೆ ಪೀಸ್ ಟು ಪೀಸ್ ಚೇಂಜ್ ಕೊಡ್ತೀವಿ ಸರ್.
ಸರ್, ಕಟಿಂಗ್ ಎಲ್ಲ ಯಾವ ಥರ ಆಗುತ್ತೆ?
ಸರ್ ಕಟಿಂಗ್ ಎಲ್ಲ ನಿಮಗೆ ಗಂಟೆಗೆ ಏಳ್ನೂರು ಕೆ ಜಿವರೆಗೂ ಆಗುತ್ತೆ ಸರ್. ಮತ್ತು ಚಿಕ್ಕದಾಗುತ್ತೆ, ದೊಡ್ಡದಾಗುತ್ತೆ. ಈ ಗೇರ್ ಸಿಸ್ಟಮಲ್ಲೆಲ್ಲ ಶಾರ್ಟು ಲಾಂಗು ಮಾಡ್ಕೋಬೋದು.
ಸರ್, ನಿಮ್ಮ ಹತ್ರ ಇರೋದ್ರಲ್ಲಿ ಈಗ ಫಾಸ್ಟ್ ಮೂವಿಂಗ್ ಅಂದರೆ ಯಾವುದು?
ಫಾಸ್ಟ್ ಮೂವಿಂಗ್ ಅಂತಂದರೆ ಇದು ತುಂಬ ಚೆನ್ನಾಗಿ ಹೋಗುತ್ತೆ ಸರ್. ಇದು ಕಿಸಾನ್ ಶಕ್ತಿದು ಚಾಂಪಿಯನ್ ಅಂತ ಹೇಳಿ ಸೀರೀಸು. ಇದರಲ್ಲೇ ಚಾಂಪಿಯನ್ ಪ್ರೋ ಅಂತ ಬರುತ್ತೆ, ಬಿಗ್ ಡ್ಯಾಡಿ ಅಂತ ಬರುತ್ತೆ, ಎರಡು ಮಾಡೆಲ್ ಇದೆ. ಇದು ಮ್ಯಾಕ್ಸಿಮಮ್ ಹೋಗುತ್ತೆ ಮತ್ತು ಇದೊಂದು ಹೋಗುತ್ತೆ ಸರ್. ಇದು ನಮ್ಮ ಹತ್ರ ಜಾಸ್ತಿ ಬಳಕೆಯಲ್ಲಿರೋದು. ಮತ್ತು ಈ ಬ್ಲೋಯರ್ ಮಾಡಲ್, ಹೊಸದಾಗಿರೋ ಮಾಡಲ್, ಇದೊಂದು ಜಾಸ್ತಿ ಹೋಗುತ್ತೆ
ಈಗ ರೈತರಿಗೆ ಚಾಪ್ ಕಟ್ರೆ ಏನಕ್ಕೆ ಅವಶ್ಯಕತೆ ಇದೆ?
ಸರ್. ಇದು ಮತ್ತು ಈಗ ಹಸುಗಳು ಏನಾಗುತ್ತೆ ಸರ್, ಮೇವನ್ನ ವೇಸ್ಟ್ ಮಾಡ್ತವೆ ಸರ್. ಈಗ ಡೈರೆಕ್ಟಾಗಿ ಮೇಪರು ಅಥವಾ ಜೋಳನ ತೊಗೊಂಡು ಬಂದು ಡೈರೆಕ್ಟಾಗಿ ಹಸುಗೆ ಹಾಕಿದ್ರೆ ತುಂಬ ವೇಸ್ಟೇಜ್ ಆಗುತ್ತೆ. ಇದನ್ನು ಚಾಪ್ ಮಾಡಿ ಹಾಕಿದ್ರೆ ಏನಾಗುತ್ತೆ ಅಂದರೆ ವೇಸ್ಟೇಜ್ ಕಮ್ಮಿ ಆಗುತ್ತೆ.
ತುಂಬ ವೇಸ್ಟೇಜ್ ಕಡಿಮೆ ಆಗುತ್ತೆ. ಎರಡನೇದು ಸೈಲೇಜ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಸರ್. ಸೈಲೇಜ್ ಮಾಡೋದಂದರೆ ಈಗ ಮೇವು ನಾವು ಹಾಕಿದಷ್ಟು ತಿನ್ನಲ್ಲ ಸರ್, ಗಟ್ಟಿ ಗಟ್ಟಿದೆಲ್ಲ ಹಾಗೆ ಬಿಟ್ಬಿಡ್ತವೆ ಹಸುಗಳು. ನಾವು ಅದನ್ನು ಸೈಲೇಜ್ ಆಗಿ ಪರಿವರ್ತನೆ ಮಾಡಿ ಮೇವು ಕೊಡೋದ್ರಿಂದ ಉತ್ಕೃಷ್ಟವಾದ ಹಾಲು ಬರುತ್ತೆ, ಮತ್ತು ಕಾಸ್ಟ್ ಅಂದರೆ ನಿಮಗೆ ಮೇಂಟೆನೆನ್ಸ್ ಕಾಸ್ಟ್ ಕಡಿಮೆ ಆಗುತ್ತೆ, ಹಸುಗಳು ಸಾಕಾಣಿಕೆ ವೆಚ್ಚ ಕಡಿಮೆ ಆಗುತ್ತೆ. ಹಾಗಾಗಿ ಏನು ಮಾಡ್ತಾರೆ, ಇದನ್ನೆಲ್ಲ ಚಾಪ್ ಮಾಡಿಬಿಟ್ಟು ಈ ಮಷಿನ್ಗಳಲ್ಲಿ ಇದರಿಂದ ಸೈಲೇಜ್ ಆಗಿ ಪರಿವರ್ತನೆ ಮಾಡಿ ಸೈಲೇಜನ್ನು ಕೊಡೋದ್ರಿಂದ ವೇಸ್ಟ್ ಆಗೋದಿಲ್ಲ ಸರ್.
ಸರ್, ಸಬ್ಸಿಡಿ ಏನಾರು ಇದೆಯಾ?
ಸರ್, ಈ ಮಾಡೆಲಿಗೆ ಸಬ್ಸಿಡಿ ಬರುತ್ತೆ ಸರ್, ಮತ್ತು ಈ ಮಾಡೆಲಿಗೆ ಸಬ್ಸಿಡಿ ಬರುತ್ತೆ ಸರ್. ಇದನ್ನೆಲ್ಲ ಕ್ಯಾಶ್ ಮಾಡೆಲ್ಗಳು ಸರ್ ಅದೆಲ್ಲ.
ಸರ್, ಈಗ ರೈತರು ಬೇಕು ಅಂದರೆ ನಿಮ್ದು ಅಡ್ರೆಸ್ ಎಲ್ಲಿ ಬರುತ್ತೆ ಹೇಳಿ?
ಸರ್, ನಮ್ಮದು Arsikere sir, Nandi agri centre ಅಂತೇಳಿ. ಇಲ್ಲಿ ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನನ್ನ ನಂಬರ್ನ ಡಿಸ್ಪ್ಲೇ ಮಾಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೇನೆ ಸರ್. ಆ ಕಾಲ್ ನಂಬರ್ ಕಾಲ್ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ನಾವು ಸಪ್ಲೈ ಕೊಡ್ತೀವಿ ಸರ್, ಡೆಲಿವರಿ ಕೊಡ್ತೇವೆ.